ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಭಾರತದ ನಂತರ ಈಗ ಚೀನಾ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಚೀನಾದ ವಿರುದ್ಧ ಕಠಿಣ ನಿಲುವನ್ನ ತಳೆದಿದ್ದಾರೆ. ನವೆಂಬರ್ 1, 2025ರಿಂದ ಎಲ್ಲ ಚೀನಾದ ಆಮದುಗಳ ಮೇಲೆ ಹೆಚ್ಚುವರಿಯಾಗಿ 100% ಸುಂಕ ವಿಧಿಸೋದಾಗಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಅಮೆರಿಕದಲ್ಲಿ ರೆಡಿಯಾಗಿರುವಂತಹ ನಿರ್ಣಾಯಕ ಸಾಫ್ಟ್ವೇರ್ಗಳ ಮೇಲೆ ರಫ್ತು ನಿಯಂತ್ರಣಗಳನ್ನ ಜಾರಿಗೊಳಿಸೋದಾಗಿಯೂ ಹೇಳಿದ್ದಾರೆ. ಈ ಕ್ರಮ ವಿಶ್ವದ ಎರಡು ದೊಡ್ಡ ಆರ್ಥಿಕ ಶಕ್ತಿಗಳ ನಡುವಿನ ವ್ಯಾಪಾರ ಯುದ್ಧವನ್ನ ಮತ್ತೊಮ್ಮೆ ಉಲ್ಬಣ ಮಾಡೋ ರೀತಿಯಲ್ಲಿ ಕಾಣಿಸ್ತಾ ಇದ್ದು, ಜಾಗತಿಕ ಮಾರುಕಟ್ಟೆಗಳಲ್ಲಿ ಭಾರೀ ಸಂಚಲನ ಉಂಟು ಮಾಡಿದೆ. Trump ತಮ್ಮ ಸೋಷಿಯಲ್ ಮೀಡಿಯಾ ವೇದಿಕೆ ಟ್ರೂತ್ ಸೋಷಿಯಲ್ನಲ್ಲಿ ಒಂದು ಪೋಸ್ಟ್ ಮೂಲಕ ಚೀನಾದ ಮೇಲೆ ಕಟುವಾದ ದಾಳಿಯನ್ನ ನಡೆಸಿರೋದು. ಚೀನಾ ಅಸಾಮಾನ್ಯವಾಗಿ ಆಕ್ರಮಣಕಾರಿ ವ್ಯಾಪಾರ ನೀತಿಯನ್ನ ಅಳವಡಿಸಿಕೊಂಡಿದ್ದು, ಇದು ಎಲ್ಲಾ ದೇಶಗಳ ಮೇಲೆ ಪರಿಣಾಮ ಬೀರುತ್ತೆ. ನವೆಂಬರ್ 1ರಿಂದ ತಮ್ಮ ಹೆಚ್ಚಿನ ಉತ್ಪನ್ನಗಳ ಮೇಲೆ ರಫ್ತು ನಿರ್ಬಂಧಗಳನ್ನು ವಿಧಿಸೋದಕ್ಕೆ ಯೋಜಿಸ್ತಾ ಇದ್ದಾರೆ. ಇದು ಜಾಗತಿಕ ಮಾರುಕಟ್ಟೆಯಲ್ಲಿ ಅಸಮತೋಲನ ಸೃಷ್ಟಿಸುತ್ತೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಅಮೆರಿಕ ಈಗಷ್ಟೇ ಕಠಿಣ ಕ್ರಮ ಕೈಗೊಳ್ಳುತ್ತೆ. ನವೆಂಬರ್ 1ರಿಂದ ಚೀನಾದ ಮೇಲೆ ನಾವು ಹೆಚ್ಚುವರಿಯಾಗಿ 100% ಸುಂಕವನ್ನ ವಿಧಿಸ್ತೀವಿ, ಇದು ಅವರ ಸದ್ಯದ ಸುಂಕಗಳ ಜೊತೆಗೆ ಸೇರುತ್ತೆ ಅಂತ ಬರೆದಿದ್ದಾರೆ. ಸುಂಕ ಅಂತಂದ್ರೆ ಒಂದು ದೇಶ ಆಮದು ಸರಕುಗಳ ಮೇಲೆ ವಿಧಿಸೋ ತೆರಿಗೆ. ಇದು ವಿದೇಶಿ ಉತ್ಪನ್ನಗಳ ಬೆಲೆಯನ್ನ ಜಾಸ್ತಿ ಮಾಡಿ ದೇಶೀಯ ಕೈಗಾರಿಕೆಗಳಿಗೆ ಸ್ಪರ್ಧಾತ್ಮಕವಾಗಿ ಪರಿಣಾಮ ಉಂಟು ಮಾಡುತ್ತೆ. ಆದರೆ Trump ಅವರ 100% ಸುಂಕ ನಕಾರಾತ್ಮಕ ಪರಿಣಾಮಗಳನ್ನ ಬೀರಬಹುದು. ಅಮೆರಿಕದಲ್ಲಿ ಬೆಲೆ ಏರಿಕೆಯಿಂದ ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್ಸ್, ಮೊಬೈಲ್ ಫೋನ್ಸ್ ಹಾಗೆ ಎಲೆಕ್ಟ್ರಿಕ್ ವಾಹನಗಳು 30ರಿಂದ 40% ಅಷ್ಟು ದುಬಾರಿಯಾಗಬಹುದು. ಹಾಗೆ ಅಮೆರಿಕ ಚೀನಾ ನಡುವಿನ ವ್ಯಾಪಾರ ಕಮ್ಮಿಯಾಗಿ ಜಾಗತಿಕ ಆರ್ಥಿಕತೆಗೆ ಧಕ್ಕೆಯಾಗಬಹುದು. ಶುಕ್ರವಾರ Trump ಅವರ ಘೋಷಣೆಯ ನಂತರ ಡೌ ಜೋನ್ಸ್ 1.9% ಹಾಗೆ S&P 500 2.7% ಮತ್ತು ನಾಸ್ಡ್ಯಾಕ್ 3.5% ನಷ್ಟು ಕುಸಿತದೊಂದಿಗೆ ಈಗಾಗಲೇ ಕ್ಲೋಸ್ ಆಗಿದೆ. ಇದು ತಂತ್ರಜ್ಞಾನ ಯುದ್ಧದ ಹೊಸ ಹಂತ ಅಂತಾನು ಹೇಳಬಹುದು. ನವೆಂಬರ್ 1ರಿಂದ ಅಮೆರಿಕ ಕೃತಕ ಬುದ್ಧಿಮತ್ತ ಅಂದ್ರೆ ಎಐ ಡೇಟಾ ಭದ್ರತೆ, ಮಿಲಿಟರಿ ತಂತ್ರಜ್ಞಾನ ಮತ್ತು ಕೈಗಾರಿಕಾ ಸಾಫ್ಟ್ವೇರ್ಗಳನ್ನ ಅದರ ರಫ್ತನ್ನ ನಿರ್ಬಂಧಿಸುತ್ತೆ. ಇದು ಚೀನಾದ ತಂತ್ರಜ್ಞಾನ ಕಂಪನಿಗಳು, ಇವಿ ತಯಾರಕರು, ರಕ್ಷಣಾ ಉದ್ಯಮಕ್ಕೆ ಗಂಭೀರ ಪರಿಣಾಮಗಳನ್ನ ಫೇಸ್ ಮಾಡಬಹುದು. ತಜ್ಞರು ಇದನ್ನ ಅಮೆರಿಕದ ತಾಂತ್ರಿಕ ಸ್ಥಿತಿ ಕಾಪಾಡಿಕೊಳ್ಳೋ ಕಾರ್ಯತಂತ್ರ ಅಂತ ಕರೆದಿದ್ದಾರೆ. ಆದರೆ ಈ ವಾಷಿಂಗ್ಟನ್ನ ಕೆಲವು ಚಿಂತಕರ ಪ್ರಕಾರ ಇದು ಕೇವಲ ಆರ್ಥಿಕ ತಂತ್ರ ಅಲ್ಲ, ರಾಜಕೀಯವೂ ಕೂಡ ಹೌದು ಅಂತ. 2025ರ ಚುನಾವಣೆಗೂ ಮುನ್ನ Trump ತಮ್ಮ ಅಮೆರಿಕ ಮೊದಲು ನೀತಿಯ ಬೆಂಬಲಿಗರಾಗಿ ತೋರಿಸ್ಕೊಳ್ತಿದ್ದಾರೆ. ದೇಶೀಯ ಕೈಗಾರಿಕೆಗಳ ರಕ್ಷಣೆ ಹಾಗೆ ಚೀನಾ ಅವಲಂಬನೆ ಕಮ್ಮಿ ಮಾಡೋದು ಅವರ ಗುರಿಯಾಗಿದೆ. ಚೀನಾ ಇಲ್ಲಿ ಪ್ರತೀಕಾರ ಕೈಗೊಂಡ್ರೆ ಜಾಗತಿಕ ಆರ್ಥಿಕತೆಗೆ ದೊಡ್ಡ ಹಾನಿ ಅಂತ ಎಚ್ಚರಿಸಿದ್ದಾರೆ. Trump ಚೀನಾವನ್ನ ಜಾಗತಿಕ ಆರ್ಥಿಕತೆಯ ಒತ್ತೆಯಾಳು ಅಂತ ಆರೋಪ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚೀನಾದ ಅಪರೂಪದ ಭೂಮಿ ಲೋಹಗಳ ರಫ್ತು ನಿಯಂತ್ರಣಗಳು, ಇವು ಎಲೆಕ್ಟ್ರಾನಿಕ್ಸ್, ಇವಿ ಬ್ಯಾಟ್ರಿಗಳು ಹಾಗೆ ರಕ್ಷಣಾ ಉಪಕರಣಗಳಲ್ಲಿ 80% ಮಾರುಕಟ್ಟೆಯನ್ನ ನಿಯಂತ್ರಿಸುತ್ತವೆ. ಸೊ ಈ ಆರೋಪಕ್ಕೆ ಇದು ಕಾರಣ ಅಂತ ಹೇಳ್ಬೋದು. Xi Jinping ಅವರ ಜೊತೆ ಸಭೆ ಕೂಡ ರದ್ದಾಗ್ಬಿಟ್ಟಿದೆ. ಯಾಕಂದ್ರೆ ಚೀನಾ ಅಧ್ಯಕ್ಷ Xi Jinping ಜೊತೆಗೆ ಯೋಜಿತ ಸಭೆಯನ್ನ Trump ರದ್ದುಗೊಳಿಸೋದಾಗಿ ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ದಕ್ಷಿಣ ಕೊರಿಯಾದಲ್ಲಿ ನಡೆಯೋ ಎಪಿಇಸಿ ಸಮ್ಮೇಳನದ ಸಂದರ್ಭದಲ್ಲಿ ಆಗಬೇಕಾಗಿದ್ದ ಈ ಸಭೆಗೆ ರದ್ದಾಗೋದ್ರ ಬಗ್ಗೆ Trump ಕೂಡ ಸುಳಿವು ಕೊಟ್ಟಿದ್ದಾರೆ. ಇದು ಇತ್ತೀಚಿನ ತಿಂಗಳಲ್ಲಿ ಸುಧಾರಿಸಿದ ಯುಎಸ್ ಚೀನಾ ಸಂಬಂಧಗಳಿಗೆ ಒಂದು ದೊಡ್ಡ ಧಕ್ಕೆ ಅಂತಾನೂ ಹೇಳಬಹುದು. ಸೊ ಈ ಬೆಳವಣಿಗೆಗಳು ಜಾಗತಿಕ ಮಾರುಕಟ್ಟೆಗಳನ್ನ ಒಂದ್ ರೀತಿ ಚಂಚಲಗೊಳಿಸ್ಬಿಟ್ಟಿವೆ. ಈ ವ್ಯಾಪಾರ ಯುದ್ಧ 2025ರ ಆರ್ಥಿಕ ಬೆಳವಣಿಗೆಯನ್ನ 1ರಿಂದ 2%ನಷ್ಟು ಕಮ್ಮಿ ಮಾಡಬಹುದು ಅಂತ ಎಚ್ಚರಿಸ್ತಾ ಇದ್ದಾರೆ.
Just want to confirm, have you canceled your meeting with President Xi? And
No, I haven't canceled, but I don't know that we're going to have it. But I'm going to be there regardless, so I would assume we might have it. But they hit the world with something that really is not anything that people are going to do. And it was shocking. I can tell you, Howard and I and Todd, we all, Scott, we were all speaking about it before. And we said, where did that come from? It was just, that was out of the blue, right? Out of the blue, they came up with this whole import-export concept, and nobody knew anything about it.
Mr.
So,
President, if they roll back their export controls, the new announcement, would you roll back your one?
well, yeah, look, we're going to have to see what happens. That's why I made it November 1st. We'll see what happens, yeah.
Mr. President, the last time, Mr. President, Mr.
Go ahead, please.
President.
I think you probably like it the best. You like it the best for press conferences? I sort of do.
What else besides software could be on the table in terms of export controls?
Oh, a lot more, a lot more. I mean, you have software, but you have a lot more. We have airplanes, we have airplane parts. You remember that from last time. And we were just surprised at China. I have a very good relationship with President Xi, and they did that. This is not something that I instigated. This was just a response to something that they did. And they didn't really aim it at us. They aimed it at the whole world. The whole world is subject to it. So I thought it was very, very bad. But we have many things, including a big thing is airplane. They have a lot of Boeing planes, and they need parts and lots of things like that, Steve.